Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಹಿ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಹೇಗಿದ್ರೂ ಹಬ್ಬ ಬಂತು, ತಂಬಿಟ್ಟು ರವೆ ಉಂಡೆ ಎಲ್ಲರ ಮನೆಯಲ್ಲೂ ಮಾಡೇ ಮಾಡ್ತೀವಿ. ಜೊತೆಗೆ ನಾನು ಈ ವರ್ಷ ಚಿರೋಟಿ ಮಾಡೋಣ ಅಂತ ಅಂದ್ಕೊಂಡು, ಅಂದರೆ ಸಕ್ಕರೆ ಚಿರೋಟಿ ಮಾಡ್ತಾರೆ ನೋಡಿ, ಅದನ್ನು ಮಾಡೋದಕ್ಕೆ ನಾನಿಲ್ಲಿ 1 ಕಪ್ ಚಿರೋಟಿ ರವೆ ತೊಗೊಂಡಿದ್ದೀನಿ. 2 ಕಪ್ಗಿಂತ ಒಂದು 2 ಸ್ಪೂನ್ ಆಗೋಷ್ಟು ಕಡಿಮೆ ಮೈದಾ ಹಿಟ್ಟು. ಇದಕ್ಕೆ ರುಚಿಗೆ ಉಪ್ಪನ್ನು ಸೇರಿಸ್ಬೇಕು. ಸ್ವೀಟ್ಗೆ ಏನಪ್ಪ ಉಪ್ಪು ಹಾಕ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ, ಉಪ್ಪು ಹಾಕಲಿಲ್ಲ ಅಂದರೆ ಟೇಸ್ಟ್ ಬರೋದೇ ಇಲ್ಲ, ಸಪ್ಪೆ ಸಪ್ಪೆ ಥರ ಅನಿಸ್ಬಿಡುತ್ತೆ ಚಿರೋಟಿ ಸಕ್ಕರೆ ಪೂರಿ ತಿನ್ಬೇಕಾದ್ರೆ. ಇದು ಗರಿ ಗರಿಯಾಗಿ ಬರಬೇಕು ಅಂದರೆ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪನೂ ಸಹ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಪ್ಪ ಅಥವಾ ಎಣ್ಣೆ ಬಿಸಿ ಮಾಡಿ ಹಾಕೋ ಅವಶ್ಯಕತೆ ಇಲ್ಲ, ಹಾಗೆಯೇ ಹಾಕ್ಬೋದು. ತುಪ್ಪ ಬೇಡ ಅಂದರೆ ಎಣ್ಣೆನೇ ಹಾಕ್ಕೊಳ್ಳಿ ನೀವು. ಇದು ಚಪಾತಿ ಹಿಟ್ಟಿನ ಹದದಲ್ಲಿ ಕಲಸಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಸಿ ಇಟ್ಕೊಳ್ಳಿ. ತುಂಬ ಗಟ್ಟಿ ಮೊದಲೇ ಮಾಡ್ಕೋಬೇಡಿ, ಏಕೆಂದರೆ ರವೆ ಹಾಕಿರೋದ್ರಿಂದ ಇದನ್ನು ಒಂದು 5-10 ನಿಮಿಷ ನೆನೆಲಿಕ್ಕೆ ಬಿಡ್ತೀವಿ, ಅದು ತುಂಬ ಗಟ್ಟಿಯಾಗಿಬಿಡುತ್ತೆ ಅರಳ್ಕೊಂಡು ರವೆ. ಸೊ ಯಾವತ್ತೂ ಸ್ವಲ್ಪ ಸಾಫ್ಟ್ ಇರೋ ರೀತಿಯಲ್ಲೇ ಕಲಸಿದ್ರೆ ಒಂದು 5-10 ನಿಮಿಷ ಬಿಟ್ಟ ನಂತರ ಅದು ರವೆ ಎಲ್ಲ ಅರಳಿದ ಮೇಲೆ ನಮಗೆ ಯಾವ ಹದ ಬೇಕೋ ಆ ಹದಕ್ಕೆ ಕರೆಕ್ಟಾಗಿ ಆಗಿರುತ್ತೆ. ನೋಡಿ, ಇಷ್ಟು ಸಾಫ್ಟಾಗಿ ನಾನು ಕಲಸಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಬಿಡ್ತಾಯಿದ್ದೀನಿ. ಆ 10 ಮಿನಿಟ್ಸ್ ಟೈಮ್ನಲ್ಲಿ ಇದು ಸಕ್ಕರೆ ಚಿರೋಟಿ ಆಗಿರೋದ್ರಿಂದ ಸಕ್ಕರೆನ ಪುಡಿ ಮಾಡ್ಕೊಳ್ಳೋದಕ್ಕೆ 1 ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 5ರಿಂದ 6 ಏಲಕ್ಕಿ ಹಾಕ್ಕೋಬೇಕು. ಇದು ಏಲಕ್ಕಿ ನಾನು ಸ್ವಲ್ಪ ಸಿಪ್ಪೆಗಳನ್ನ ಇಟ್ಕೊಂಡಿರ್ತೀನಿ, ಹಾಗಾಗಿ ಅದನ್ನು ಹಾಕ್ತಾಯಿದ್ದೀನಿ. 1 ಕಪ್ ಇನ್ ಕೇಸ್ ಸಾಕಾಗಲಿಲ್ಲ ಅಂತ ಅಂದರೆ ಆಮೇಲೆ ತಕ್ಷಣ ಮಾಡ್ಕೊಳ್ಳೋಕ್ಕೆ ಅಂತ ಇನ್ನೊಂದು ಕಪ್ ಅಳತೆ ಮಾಡಿ ಇಟ್ಕೋತಾ ಇದ್ದೀನಿ, ಆದರೆ ಪೌಡರ್ ಮಾಡಿ ಇಟ್ಕೋತಾ ಇಲ್ಲ ನಾನು. ನೋಡೋಣ, ಇಷ್ಟು ಇದಕ್ಕೆ 1 ಕಪ್ಪು ಸಾಕಾಗಲಿಲ್ಲ ಅಂದರೆ ಮಾತ್ರ ಸಕ್ಕರೆನ ಪೌಡರ್ ಮಾಡ್ಕೊ ಇಟ್ಕೊಳ್ಳಿ. 2 ಕಪ್ಪು ಒಟ್ಟಿಗೆ ಮಾಡ್ಕೊಬಿಟ್ರೆ ತುಂಬ ಜಾಸ್ತಿ ಆಗಿಬಿಟ್ರೆ ಮಿಕ್ಕೋಬಿಡುತ್ತೆ. ಸೊ ಅದು ಚಿರೋಟಿ ಬೇಯೋ ಅಷ್ಟರಲ್ಲಿ ಬೇಕಾದ್ರೆ ಸಕ್ಕರೆನ ಪೌಡರ್ ಮಾಡಿ ರೆಡಿ ಮಾಡ್ಕೋಬೋದು. ಸೊ ಇವಾಗ 1 ಕಪ್ ಸಕ್ಕರೆ ಏನೋ ಪುಡಿ ಮಾಡಿ ರೆಡಿ ಆಯಿತು. ಒಂದು 5-10 ನಿಮಿಷ ಈ ಹಿಟ್ಟನ್ನು ಸಹ ನೆಂದಿದೆ. ಇವಾಗ ಈ ಹಿಟ್ಟನ್ನು ಅರಿಲಿಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆಯೇ ಚಪಾತಿ ನಾವು ಯಾವ ಸೈಜ್ಗೆ ಉಂಡೆಗಳನ್ನಾಗಿ ಮಾಡ್ತೀವಿ ನೋಡಿ, ಆ ಸೈಜ್ಗೆ ಉಂಡೆಗಳನ್ನಾಗಿ ಮಾಡಿ ಇಟ್ಕೋತಾ ಇದ್ದೀನಿ. ಇಲ್ಲಿ ನನಗೆ 9 ಚಪಾತಿ ಸೈಜಿಂದು ಉಂಡೆಗಳಾಗಿದೆ. ಇವಾಗ ಒಂದೊಂದೇ ಉಂಡೆಗಳನ್ನ ತಗೊಂಡು ಅಕ್ಕಿ ಹಿಟ್ಟನ್ನು ತಗೋಬೇಕು, ಮೈದಾ ಹಿಟ್ಟು ಬೇಡ. ಅಕ್ಕಿ ಹಿಟ್ಟಾದರೆ ಸ್ವಲ್ಪ ಅಂಟೋದಿಲ್ಲ ಇದಕ್ಕೆ, ಮೈದಾ ಹಿಟ್ಟಾದರೆ ಇದಕ್ಕೆ ಸ್ವಲ್ಪ ಅಂಟ್ಕೊಬಿಡುತ್ತೆ ಗೋಧಿ ಹಿಟ್ಟು ಮೈದಾ ಹಿಟ್ಟಾದರೆ. ಹಾಗಾಗಿ ಅಕ್ಕಿ ಹಿಟ್ಟನ್ನು ಹಾಕಿದ್ರೆ ಗರಿಗರಿಯಾಗೂ ಬರುತ್ತೆ, ಅಂಟೋದು ಇಲ್ಲ. ಬೇಕು ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ನೀವು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳುವಾಗಿ ಚಪಾತಿಗಳನ್ನ ಈ ರೀತಿ ಲಟ್ಸಿ ಇಟ್ಕೊಳ್ಳಿ. ನೋಡಿ, ಎಷ್ಟು ತೆಳುವಾಗಿ ಮಾಡ್ತಾಯಿದ್ದೀನಿ ನಾನು. ಇದೇ ರೀತಿ ತೆಳುವಾಗಿ 3 ಚಪಾತಿನ ನಾನು ಒಂದು ಸಲಾಗೆ ಮಾಡಿ ಇಟ್ಕೋತಾ ಇದ್ದೀನಿ, ಅಂದರೆ ಮೈದಾ ಚಿರೋಟಿ ಚಪಾತಿ.
ಇದು ಲೇಯರ್ ಬೈ ಲೇಯರ್ ಮಾಡಬೇಕಲ್ವಾ, ಸೊ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಾಕಿ ಮಾಡೋದ್ರಿಂದ ನಾನು ಮೂರು ಮೂರು ಲೇಯರ್ನ ಮಾಡ್ಕೋತಾ ಇದ್ದೀನಿ. ಒಬ್ಬೊಬ್ಬರು 5 6 ಆ ರೀತಿಯೂ ಮಾಡ್ತಾರೆ, 3 3 ಸಾಕು. ಇವಾಗ ಇದಕ್ಕೆ ಸಾಟಿ ಹಾಕೋದಕ್ಕೆ ಬೇರೆ ಒಂದು ಬೌಲ್ನಲ್ಲಿ ಸಪ್ರೇಟಾಗಾದರೂ ನೀವು ತುಪ್ಪ ಮತ್ತು ಅಕ್ಕಿ ಹಿಟ್ಟನ್ನ ಪೇಸ್ಟ್ ಮಾಡಿ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ಚಪಾತಿ ಮೇಲೇ ಒಂದು ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ಅಕ್ಕಿ ಹಿಟ್ಟನ್ನು ಮೇಲ್ಗಡೆ ಉದುರಿಸ್ಬಿಟ್ಟು ಈ ರೀತಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಈ ರೀತಿ ಮಾಡ್ತಾಯಿದ್ದೀನಿ ಆ ರೀತಿ ಮಾಡ್ತಾಯಿಲ್ಲ ಅಂತ ಅಂದರೆ ಅದು ಪೇಸ್ಟ್ ಗೊತ್ತಾಗಲ್ಲ ನಮಗೆ, ತುಂಬ ಜಾಸ್ತಿ ಆಗಿಬಿಡುತ್ತೆ. ಆ ಪೇಸ್ಟನ್ನು ನಾವು ಜಾಸ್ತಿ ಹಾಕಿದಾಗ ಏನಾಗುತ್ತೆ, ಎಣ್ಣೆಯಲ್ಲಿ ಕರಿಬೇಕಾದ್ರೆ ಎಣ್ಣೆಯೆಲ್ಲ ಅಕ್ಕಿ ಹಿಟ್ಟಿಂದು ಮಿಶ್ರಣ ಇರುತ್ತಲ್ವಾ, ಎಣ್ಣೆ ಎಲ್ಲ ಗಲೀಜಾಗ್ಬಿಟ್ಟು ಕಪ್ ಕಪ್ಪಾಗಿಬಿಟ್ರೆ ಚಿರೋಟಿ ಮೇಲೆಲ್ಲ ಕಪ್ ಕಪ್ ರೀತಿ ಬಂದ್ಬಿಡುತ್ತೆ. ಸೊ ಇದಾದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೋದು. ನೋಡಿ, ಇಲ್ಲಿ ಒಂದು ಅರ್ಧ ಚಮಚನೂ ನಾನು ತುಪ್ಪ ಹಾಕಲಿಲ್ಲ ಇದಕ್ಕೆ. ಒಂದೊಂದು ಚಪಾತಿಗೆ ಅರ್ಧ ಅರ್ಧ ಚಮಚ ತುಪ್ಪ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡಿ ಒಂದು ಸಲ ಈ ರೀತಿ ಎಲ್ಲ ಕಡೆ ಸವರಿ ಇಟ್ಕೊಂಡ್ರೆ ಆಯಿತು, ನೀಟಾಗಿ ಆಗುತ್ತೆ ಆವಾಗ. ಸೊ ಇದು ನನಗೆ ಈಸಿ ಅಂತ ಅನ್ನಿಸ್ತು ಆ ರೀತಿ ಸಾಟಿ ಮಾಡೋದಕ್ಕಿಂತ ಇದು. ಸೊ ಎರಡೂ ಒಂದೇ, ನಿಮ್ಗೆ ಅದು ಬೇಕಾದರೂ ಮಾಡ್ಕೋಬೋದು, ಇದು ಬೇಕಾದರೂ ಮಾಡ್ಕೋಬೋದು. ಈ ಮೂರು ಚಪಾತಿನ ಸ್ವಲ್ಪ ಕೈನಲ್ಲಿ ಪ್ರೆಸ್ ಮಾಡಿಬಿಟ್ಟು ರೋಲ್ ಮಾಡಿ ಇಟ್ಕೋತಾ ಇದ್ದೀನಿ. ನಾವು ಒತ್ತಬೇಕಾದ್ರೆ ಈ ರೋಲು ಒಡೆದೋಗ್ಬಾರ್ದು ಅನ್ನೋದಾದರೆ ನೀಟಾಗಿ ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ರೋಲ್ ಮಾಡಿ ಇಟ್ಕೋಬೇಕು. ಸೊ ಒಂದು 2-3 ನಿಮಿಷ ಈ ರೀತಿ ರೋಲ್ ಮಾಡಿ ಚೆನ್ನಾಗಿ ಸೈಡ್ಸ್ನಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಬಂದಿರುತ್ತಲ್ವ, ಅದನ್ನೆಲ್ಲ ಈ ರೀತಿ ಸೈಡ್ನಿಂದನೂ ಸ್ವಲ್ಪ ಒತ್ತಿ ಒತ್ತಿ ನೀಟಾಗಿ ಒಂದೇ ಲೇಯರ್ ಬರೋ ರೀತಿಯಲ್ಲಿ ಮಾಡಿ ಇಟ್ಕೊಳ್ಳಿ. ಸೊ ಇದೇ ರೀತಿ ನಾನು 9 ಚಪಾತಿ ಆಗಿತ್ತು ಅಂತ ಹೇಳಿದೆ ಅಲ್ವಾ, ಸೊ 3 ರೋಲ್ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ರೋಲ್ ಆಯಿತು, ಸೆಕೆಂಡ್ ರೋಲ್ ಆಯಿತು, ಹಾಗೆ ಥರ್ಡ್ ರೋಲೂ ಸಹ ರೆಡಿ ಮಾಡಿ ಇಟ್ಕೊಂಡು ಇದನ್ನು ಒಂದೊಂದು ಇಂಚ್ ಉದ್ದದ್ದು ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಎಷ್ಟು ಉದ್ದ ಕಟ್ ಮಾಡ್ಕೋತೀರಾ ಅಷ್ಟು ದಪ್ಪ ಅಷ್ಟು ಅಗಲ ನಿಮಗೆ ಚಿರೋಟಿ ಬರುತ್ತೆ. ಸೊ ತುಂಬ ಸಣ್ಣ ಸಣ್ಣದೇ ಸಾಕು. ಸ್ವೀಟ್ ಅಂದ ತಕ್ಷಣ ತುಂಬ ಅಗ್ಗಗಳನ್ನು ತಿನ್ನೋಕ್ಕಾಗಲ್ಲ. ಆ್ಯಂಡ್ ತುಂಬ ಸಣ್ಣ ಮಾಡ್ಕೊಬಿಟ್ರೆ ನಮಗೆ ಟೈಮ್ ಜಾಸ್ತಿ ಹಿಡಿಸುತ್ತೆ ಒಂದೊಂದನ್ನು ಮಾಡೋದಕ್ಕೆ. ಹಾಗಾಗಿ ಮೀಡಿಯಮ್ ಸೈಜ್ ಇದು. ಸೊ ಒಂದೊಂದು ಇಂಚ್ ಆಗೋ ರೀತಿಯಲ್ಲಿ ಕಟ್ ಮಾಡಿ ಪ್ರೆಸ್ ಮಾಡಿ ನಾನು ಒಂದು ಪಾತ್ರೆಯಲ್ಲಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ಒಂದೊಂದನ್ನೂ ಅರಿಬೇಕು. ಅಂದರೆ ತುಂಬ ತೆಳುವಾಗಿ ಏನಲ್ಲ, ಒಂದು 2ರಿಂದ 3 ಸಲ ಈ ರೀತಿ ಲಟ್ಸಿದ್ರೆ ಸಾಕು. ಸೈಡ್ಸ್ ಎಲ್ಲ ದಪ್ಪ ದಪ್ಪ ಬರಬಾರ್ದು ಅಷ್ಟೇ. ನೋಡಿ, ಒಂದು 2ರಿಂದ 3 ಸಲ ಲಟ್ಟಿಸ್ತಾ ಇದ್ದೀನಿ. ಇದನ್ನು ಲಟ್ಟಿಸ್ಲಿಕ್ಕೆ ನಾವೇನು ಹಿಟ್ಟು ಹಾಕೋ ಅವಶ್ಯಕತೆ ಇಲ್ಲ, ಅದರಲ್ಲೇ ಹಿಟ್ಟು ಮತ್ತು ತುಪ್ಪ ಎಲ್ಲ ಹಾಕಿರ್ತೀವಲ್ವ, ಅಂಟೋದು ಇಲ್ಲ, ನೀಟಾಗಿ ಆಗುತ್ತೆ ಅದು. ಸೊ ನೋಡಿ, ಒಂದು 3 ಸಲ ಲಟ್ಟಿಸ್ತಾ ಇದ್ದೀನಿ ಅಷ್ಟೇ. ಈ ಥರ ಲಟ್ಸೋದ್ರಿಂದ ಲೇಯರ್ ಲೇಯರ್ ಹೋಗ್ಬಿಡುತ್ತೇನೋ ಅಂತ ಅನಿಸುತ್ತೆ ನಿಮಗೆ, ಆದರೆ ನಾವು ಎಣ್ಣೆಗೆ ಹಾಕಿದಾಗ ನೀಟಾಗಿ ಅದು ಅರಳ್ಕೊಂಡು ಚೆನ್ನಾಗಾಗುತ್ತೆ. ಸೊ ಒಂದು ರೋಲೊಂದು ನಾನು ರೆಡಿ ಮಾಡಿ ಎಲ್ಲವನ್ನು ಲಟ್ಸಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆನೂ ಸಹ ಬಿಸಿಗಿಡ್ತಾ ಇದ್ದೀನಿ. ಮೀಡಿಯಮ್ ಆಗಿ ಎಣ್ಣೆ ಕಾಯಿಸಬೇಕು, ತುಂಬ ಓವರ್ ಹೀಟ್ ಮಾಡಬಾರ್ದು. ಹಾಗೆಯೇ ಮೀಡಿಯಮ್ ಫ್ಲೇಮ್ನಲ್ಲೇ ಪೂರ್ತಿ ನಾವು ಚಿರೋಟಿಗಳನ್ನೂ ಫ್ರೈ ಮಾಡಿ ಎತ್ತಿಟ್ಕೋಬೇಕು. ತುಂಬ ಹೈ ಫ್ಲೇಮಲ್ಲಿ ಬೇಗ ಆಗಲಿ ಅಂತ ಮಾಡಿದ್ರೆ ಗರ್ಗರಿ ಆಗಂತೂ ಬರೋದೇ ಇಲ್ಲ, ಮೆತ್ತ ಮೆತ್ತಗಾಗ್ಬಿಡುತ್ತೆ. ಸೊ ಇದು ಚಿರೋಟಿ ಹೇಗಂದರೆ ಒಂದು 15-20 ದಿನ ಅಲ್ಲ, ಒಂದು ತಿಂಗಳುಗಳ ಕಾಲ ಇಟ್ಟರು ಅಷ್ಟೇ ಗರ್ಗರಿಯಾಗಿರುತ್ತೆ ಚೆನ್ನಾಗಿ.
ಇವಾಗ ಮೀಡಿಯಮಾಗಿ ಎಣ್ಣೆ ಕಾದಿದೆ. ಕಾದಿರೋಂಥ ಎಣ್ಣೆಗೆ ನಾನು 3 ಚಿರೋಟಿನ ಹಾಕಿ ಒಂದು ಫೋರ್ಕಿಂದ ಈ ರೀತಿ ಪ್ರೆಸ್ ಮಾಡ್ತಾಯಿದ್ದೀನಿ. ಸೊ that ಆ ಲೇಯರ್ಸು ಸಹ ಓಪನ್ ಆಗುತ್ತೆ, ಹಾಗೆಯೇ ಪೂರಿ ಉಬ್ಬೋದಿಲ್ಲ. ಕೆಲವೊಮ್ಮೆ ಪೂರಿ ಹಾಕ್ತಿದ್ದ ಹಾಗೆಯೇ ಉಬ್ಬಿಡುತ್ತೆ, ಆ ಲೇಯರೆಲ್ಲ ಒಂದಕ್ಕೊಂದು ಅಂಟ್ಕೊಂಡಿರುತ್ತಲ್ವ, ಉಬ್ಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ಸೊ ಒಂದು ಫೋರ್ಕಿಂದ ಈ ರೀತಿ ಮಾಡ್ತಾ ಮಾಡ್ತಾ ಮೀಡಿಯಮ್ ಫ್ಲೇಮ್ನಲ್ಲೇ ಈ ರೀತಿ ಹೊಂಬಣ್ಣ ಬರೋವರೆಗೂ ಬೇಯಿಸಿಟ್ಕೊಂಡಿದ್ದೀನಿ. ನೋಡಿದ್ರೇ ಗೊತ್ತಾಗ್ತಾಯಿದೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಆ್ಯಂಡ್ ಆ ಲೇಯರ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ವರ್ಕಿ ಪೂರಿ ಅಂತಲೂ ಹೇಳ್ತಾರೆ ಇದನ್ನು, ಚಿರೋಟಿ ಅಂತಲೂ ಹೇಳ್ತಾರೆ. ಸೊ ಎಣ್ಣೆ ಎಲ್ಲ ಈ ರೀತಿ ಸ್ಟ್ರೈನ್ ಮಾಡಿಕೊಂಡು ಇದು ಬಿಸಿ ಇದ್ದಾಗಲೇ ಇದಕ್ಕೆ ಸಕ್ಕರೆ ಏನು ಪುಡಿ ಮಾಡ್ಕೊಂಡಿದ್ವಲ್ಲ ಈ ರೀತಿ ಕೈನಲ್ಲಿ ಎರಡೂ ಕಡೆ ಸ್ಪ್ರಿಂಕಲ್ ಮಾಡಬೇಕು. ಒಂದು ಕಡೆ ಈ ರೀತಿ ಸ್ಪ್ರಿಂಕಲ್ ಮಾಡ್ಕೊಂಡಿದ ನಂತರ ಇನ್ನೊಂದು ಕಡೆನೂ ಅದನ್ನು ಫ್ಲಿಪ್ ಮಾಡಿಬಿಟ್ಟು ಬಿಸಿ ಇದ್ದಾಗಲೇ ಮಾಡಬೇಕು, ಇಲ್ಲಾಂದರೆ ಅದು ಚಿರೋಟಿಗೆ ಅಂಟೋದಿಲ್ಲ, ಸಕ್ಕರೆ ಪುಡಿ ಅಂಟೋದೇ ಇಲ್ಲ, ಉದ್ರೋಗ್ಬಿಡುತ್ತೆ. ಸೊ ಈ ರೀತಿ ಬಿಟ್ಟು ಒಂದು 10 ಸೆಕೆಂಡ್ ಬಿಡಿ ಅಷ್ಟೇ. 10 ಸೆಕೆಂಡ್ಗೆ ಆ ಬಿಸಿಗೆ ಸಕ್ಕರೆ ಎಲ್ಲ ಸ್ವಲ್ಪ ಅದು ಅಂಟ್ಕೊಂಡಿರುತ್ತೆ ಅದಕ್ಕೆ. ಸೊ ಆವಾಗ ಈ ರೀತಿ ಎಕ್ಸ್ಟ್ರಾ ಏನು ಶುಗರ್ ಇರುತ್ತಲ್ಲ ಅದನ್ನು ಈ ರೀತಿ ಸ್ಪ್ರಿಂಕಲ್ ಮಾಡಿಬಿಟ್ಟು ಒಂದು ಪ್ಲೇಟ್ಗೆ ಜೋಡಿಸಿ ಇಟ್ಕೊಳ್ಳಿ. ಇದೇ ರೀತಿ ನೆಕ್ಸ್ಟ್ ಬ್ಯಾಚನ್ನು ಸಹ ನಾನು ಚಿರೋಟಿಗಳನ್ನ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಫೋರ್ಕ್ನಿಂದ ಈ ರೀತಿ ಚುಚ್ಚಿ ಚುಚ್ಚಿ ಆ ಲೇಯರ್ಸ್ನ ಬಿಡಿಸಿದ್ರೆ ಚೆನ್ನಾಗಿ ಒಂದಕ್ಕೊಂದು ಅದು ಲೇಯರ್ ಲೇಯರ್ ಕಾಣುತ್ತೆ ನಮಗೆ. ಇಲ್ಲಾಂದರೆ ಜಸ್ಟ್ ಪೂರಿಗೆ ಸಕ್ಕರೆ ಉದುರಿಸ್ದಂಗೆ ಕಾಣಿಸುತ್ತೆ ಅಷ್ಟೇ. ಸೊ ನೋಡಿ, ಈಗ ಹಾಕ್ತಿದ್ದ ಹಾಗೆಯೇ ಫೋರ್ಕಿಂದ ಈ ರೀತಿ ಮಾಡೋದನ್ನು ಮರಿಬೇಡಿ. ತುಂಬಾ ಈಸಿ, ಒಬ್ಬರಿದ್ರೂ ಸಹ ಆರಾಮಾಗಿ ಮಾಡ್ಕೋಬೋದು. ಸೊ ನೋಡಿ, ಬಿಸಿ ಬಿಸಿ ಇದ್ದಂಥ ಪೂರಿಗೆ ಜಸ್ಟ್ ಈ ರೀತಿ ಸಕ್ಕರೆನ ಸ್ಪ್ರಿಂಕಲ್ ಮಾಡಿ ಇಟ್ಕೋಬೇಕು ಎರಡೂ ಕಡೆ ಅಷ್ಟೇ. ಬಿಸಿ ಇದ್ದಾಗಲೇ ಮಾಡಬೇಕು ಇದನ್ನು ಮಾತ್ರ. ಎಷ್ಟು ಚೆನ್ನಾಗಿ ಅದು ಸಕ್ಕರೆ ಕೋಟಾಗುತ್ತೆ ಅಂದರೆ ಇದು ಮಾಡ್ತಿದ್ದ ಹಾಗೇ ತಿನ್ನಬೇಕು ಅಂತ ಅನಿಸುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಬಿಸಿ ಇದ್ದಾಗ ಮೆತ್ತಗಿರುತ್ತೆ, ತಣ್ಣಗಾಗ್ತಾ ಆಗ್ತಾ ಕ್ರಿಸ್ಪ್ ಆಗುತ್ತೆ. ಬಟ್ ಇದು ಬಿಸಿ ಇದ್ದಾಗ್ಲೂ ಸಹ ಅಷ್ಟೇ ಕ್ರಿಸ್ಪಾಗಿರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕಡೆ ಸಕ್ಕರೆ ಕೋಟಾಗಿರಬೇಕು. ಒಂದು ಕಡೆನೂ ನೀವು ಸಕ್ಕರೆ ಇಲ್ಲ ಅನ್ನೋ ರೀತಿಯಲ್ಲಿ ಇಡಲೇಬೇಡಿ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಥರ ಅನಿಸ್ಬಿಡುತ್ತೆ ಪೂರಿ. ತುಂಬ ಸುಲಭನೂ ಇದೆ. ಇಬ್ಬರಿದ್ರಂತೂ ಆರಾಮಾಗಿ ಒಂದು 5 kg box ತುಂಬ ಆರಾಮಾಗಿ ಮಾಡ್ಕೋಬೋದು. ಮನೇಲಿ ಮಕ್ಕಳು ಸಹ ಇರ್ತಾರಲ್ವ, ಇದ್ರ ಮೇಲೆ ಬಿಸಿ ಬಿಸಿ ಹಾಲು ಹಾಕಿ ಸ್ವಲ್ಪ ಪೀಸ್ ಪೀಸ್ ಮಾಡಿ ಕೊಟ್ಟರಂತೂ ಸಖತ್ ಇಷ್ಟಪಟ್ಟು ತಿಂತಾರೆ. ಶುಗರ್ ಜಾಸ್ತಿ ಅಂತ ಅಂದವರು ಸ್ವಲ್ಪ ನೀವು ಶುಗರ್ನ ಯೂಸ್ ಮಾಡ್ಕೋಬೋದು. ಸೊ ನೋಡಿ, ನನಗೆ 1 ಕಪ್ ಏನು ನಾನು ಸಕ್ಕರೆನ ಪೌಡರ್ ಮಾಡಿಟ್ಕೊಂಡಿದ್ನಲ್ಲ ಅದು ಕರೆಕ್ಟಾಯಿತು. ಒಂದು 3-4 ಸ್ಪೂನ್ ಮಿಕ್ಕಿದೆ ಅಷ್ಟೇ. ಸೊ ಇನ್ನೊಂದು ಕಪ್ ನಾನು ಅಳತೆ ಮಾಡಿಕೊಂಡಿದ್ದನ್ನು ಪೌಡರ್ ಮಾಡ್ಕೊಳ್ಳಿಲ್ಲ. ನಾನು 2 ಕಪ್ ಏನಾದರೂ ಪೌಡರ್ ಮಾಡ್ಕೊಬಿಟ್ಟಿದ್ದಿದ್ರೆ ನನಗೆ ತುಂಬ ಮಿಕ್ಕೋಗೋದು. ಸೊ ಇವಾಗ ಕರೆಕ್ಟಾಯಿತು. ನಾನು ಹೇಳಿದಂಥ ಮೆಷರ್ಮೆಂಟಲ್ಲಿ ಅಂದರೆ 1 ಕಪ್ ಚಿರೋಟಿ ರವೆ, 2 ಕಪ್ ಮೈದಾ ಹಿಟ್ಟಿನಲ್ಲಿ 35ರಿಂದ 38 ಈ ಸೈಜಿಂದು ಚಿರೋಟಿ ಆಗಿದೆ. ನನಗಂತೂ ಸ್ವೀಟ್ ಅಂದ್ರೇ ಮೊದಲೇ ಇಷ್ಟ, ಅದರಲ್ಲೂ ಗುಲಾಬ್ ಜಾಮೂನ್ ಮತ್ತು ಈ ರೀತಿ ಚಿರೋಟಿ ಅಂದರೆ ಸಖತ್ ಇಷ್ಟ ಆಗುತ್ತೆ. ತಣ್ಣಗಾದ ನಂತರ ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ನೋಡಿ ಒಳಗಡೆ ಎಷ್ಟು ಲೇಯರ್ ಲೇಯರ್ ಕಾಣಿಸ್ತಾ ಇದೆ, ಸಖತ್ತಾಗಿದೆ. ನೀವು ಸಹ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ.